ಅಂತರತಮನಿ ಗುರು ಹೇ ಆತ್ಮತಮೋಹಾರಿ ಅಂತರತಮನಿ ಗುರು ಹೇ ಆತ್ಮತಮೋಹಾರಿ ಅಂತರತಮನಿ ಗುರು. ಕತ್ತಲು ಕವಿದ ಬೆತ್ತಲ ಬದುಕಿಗೆ ಬೆಳಕಿನ ಅರಿವೆಯ ತೊಡಿಸುವ, ಕತ್ತಲು ಕವಿದ ಬೆತ್ತಲ ಬದುಕಿಗೆ ಬೆಳಕಿನ ಅರಿವೆಯ ತೊಡಿಸುವ, ನೋವನ್ನೇ ಉಂಡು ದಾಸ್ಯದಿ ಮಲಗಿಹ, ನೋವನ್ನೇ ಉಂಡು ದಾಸ್ಯದಿ ಮಲಗಿಹ, ಸಮಾಜಕ್ಕೆ ಜ್ಞಾನ ದೀವಿಗೆಯ ಹಿಡಿದು ಬಾ, ಜ್ಯೋತಿ ಬಾ ಜ್ಞಾನ ಜ್ಯೋತಿ ಬಾ, ಜ್ಯೋತಿ ಬಾ ಜ್ಞಾನ ಜ್ಯೋತಿ ಬಾ. ಕತ್ತಲು ಕವಿದ ಬೆತ್ತಲ ಬದುಕಿಗೆ ಬೆಳಕಿನ ಅರಿವೆಯ ತೊಡಿಸುವ, ಬೆಳಕಿನ ಅರಿವೆಯ ತೊಡಿಸುವ. ಓ ಸತ್ಯವನಿಲ್ಲಿ ಶೋಧಿಸುವವರಿಲ್ಲ, ಸಮಾನತೆಯನ್ನು ನೀಡುವವರಿಲ್ಲ, ಅರಿವಿನ ಗುರುವಾಗಿ ಬಾ, ಜ್ಯೋತಿ ಬಾ ಜ್ಞಾನ ಜ್ಯೋತಿ ಬಾ, ಜ್ಯೋತಿ ಬಾ ಜ್ಞಾನ ಜ್ಯೋತಿ ಬಾ. ಕತ್ತಲು ಕವಿದ ಬೆತ್ತಲ ಬದುಕಿಗೆ ಬೆಳಕಿನ ಅರಿವೆಯ ತೊಡಿಸುವ, ಬೆಳಕಿನ ಅರಿವೆಯ ತೊಡಿಸುವ. ಓ
ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಇದೀಗ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ಕುರಿತು ಪ್ರಾಸ್ತಾವಿಕ ನುಡಿಗಳನ್ನಾಡಿ ಮತ್ತು ಎಲ್ಲರನ್ನು ಸ್ವಾಗತಿಸುವ ಜವಾಬ್ದಾರಿ ಒಂದು ಸುಸಂದರ್ಭ ನನ್ನದಾಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಅಂದಿನಿಂದಲೂ ಗುರುಗಳಿಗೆ ವಿಶೇಷವಾದ ಸ್ಥಾನಮಾನವಿದೆ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿಗೆ ತ್ರಿಮೂರ್ತಿಗಳ ಸ್ಥಾನವನ್ನು ನೀಡಿಕೊಂಡು ಬಂದಿರುವಂತಹ ಪರಂಪರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿದೆ. ಆಚಾರ್ಯ ದೇವೋಭವ ಎಂದು ಗುರುವನ್ನು ಪೂಜಿಸಿಕೊಂಡು ಅಂದಿನಿಂದ ಬರ್ತಾ ಇದ್ದೀವಿ. ಮುಖ್ಯವಾಗಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಸೆಪ್ಟೆಂಬರ್ 5ರಂದು ಇಡೀ ದೇಶದಾದ್ಯಂತ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸರ್ವಜ್ಞನ ಒಂದು ವಚನ ಅದಕ್ಕೆ ಬಹಳ ಪೂರಕವಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ಸರ್ವಜ್ಞ ಒಂದು ವಚನದಲ್ಲಿ ಗುರುವಿನ ಸ್ಥಾನವನ್ನು ಹೇಗೆ ಪ್ರಸ್ತಾಪ ಮಾಡ್ತಾನೆ ಅಂತ ಅಂದರೆ, ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆ ತೋರುವನು ಸದ್ಗುರುವ, ಗುರುರಾಯ ಬಂಧನವ ಕಳೆವ ಸರ್ವಜ್ಞ ಅಂತ ಹೇಳ್ತಾನೆ. ಇಲ್ಲಿ ಮೂರು ತ್ರಿಪದಿ, ಆ ತ್ರಿಪದಿಯಲ್ಲಿ ಮೂರು ವಾಕ್ಯಗಳು ಬರ್ತವೆ. ಆ ವಾಕ್ಯಗಳನ್ನು ವ್ಯಾಖ್ಯಾನ ಮಾಡಿದಾಗ ನಾವು ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು. ತಂದೆ ಮತ್ತು ಗುರು, ತಂದೆ ಪೋಷಕ, ಮಕ್ಕಳಿಗೆ ಪೋಷಕ. ಈ ಪೋಷಕ ಮಕ್ಕಳನ್ನ ದೈಹಿಕವಾಗಿ ಬೆಳವಣಿಗೆಯನ್ನು ಪಾಲನೆ ಪೋಷಣೆ ಮಾಡ್ತಾನೆ. ಆದರೆ ಗುರು ಆಂತರಂಗಿಕವಾಗಿ ಜ್ಞಾನದ ಶಕ್ತಿಯನ್ನು ತುಂಬುತ್ತಾನೆ. ಇದೇ ಅಂತರ. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆ ತೋರುವನು ಸದ್ಗುರುವ. ಇದೇ ತಂದೆ ಒಂದು ಒಳ್ಳೆಯ ಕಾಲೇಜಿಗೆ ಒಳ್ಳೆಯ ಗುರುಗಳು ಇರುವಂತಹ, ಶಿಕ್ಷಕರು ಇರುವಂತಹ ಶಾಲಾ ಕಾಲೇಜುಗಳಿಗೆ ಸೇರಿಸ್ತಕ್ಕಂತಹ ಒಂದು ಸಂಪ್ರದಾಯ ಅಂದಿನಿಂದ ಇಂದಿನವರೆಗೆ ಬೆಳ್ಕೊಂಡು ಬಂದಿದೆ.
ಗುರುರಾಯ ಬಂಧನವ ಕಳೆವ ಸರ್ವಜ್ಞ, ಮೂರನೇ ವಾಕ್ಯ ನೋಡಿ. ಗುರುರಾಯ, ರಾಯ ಅನ್ನೋದು ಅತ್ಯಂತ ಗೌರವಾನ್ವಿತವಾಗಿರುವಂತಹ ಪದ. ವಿಜಯನಗರ ಸಾಮ್ರಾಜ್ಯದಲ್ಲಿ ವೀರಾದಿ ವೀರರಿಗೆ ಕರೆದು ಅವರನ್ನ ಗೌರವಿಸಿ ರಾಯ ಅಂತಕ್ಕಂತಹ ಒಂದು ಬಿರುದನ್ನ ಕೊಟ್ಟು ಗೌರವಿಸುವ ಒಂದು ಸಂಪ್ರದಾಯ ವಿಜಯನಗರ ಸಾಮ್ರಾಜ್ಯದಲ್ಲಿ ಇತ್ತು. ಹಾಗೆ ಅಂತಹ ಒಂದು ಗೌರವಾನ್ವಿತ ಒಂದು ಸ್ಥಾನಮಾನ ಈ ಗುರುಗಳಿಗೆ ಇದೆ ಎನ್ನುವ ವಿಚಾರವನ್ನ ಬಹಳ ಅರ್ಥಪೂರ್ಣವಾಗಿ ಇದೇ ಸರ್ವಜ್ಞ ಪ್ರಸ್ತಾಪ ಮಾಡ್ತಾನೆ. ಗುರುರಾಯ ಬಂಧನವ ಕಳೆವ ಸರ್ವಜ್ಞ. ಯಾವ ಬಂಧನವನ್ನ ಅಂತ ಅಂದ್ರೆ ಅಜ್ಞಾನ ಅಂತಕ್ಕಂಥ ಬಂಧನವನ್ನ ನಾಶ ಮಾಡಿ ಜ್ಞಾನ ಅಂತಕ್ಕಂಥದ್ದನ್ನ ತುಂಬತಕ್ಕಂಥವನು ಗುರು ಎನ್ನುವ ಮಾತನ್ನು ಬಹಳ ಅರ್ಥಪೂರ್ಣವಾಗಿ ಹೇಳ್ತಾರೆ. ಹೀಗೆ ಒಂದೊಂದು ಹಂತವಾಗಿ ಬೆಳೀತಕ್ಕಂಥ ಮಕ್ಕಳಿಂದ ದೊಡ್ಡವರವರೆಗೆ ಕೊನೆಯವರೆಗೂ ಒಬ್ಬೊಬ್ಬ ಗುರು ಒಬ್ಬ ವ್ಯಕ್ತಿಗೆ ಇರ್ತಕ್ಕಂಥದ್ದು ನಾವು ಕಾಣ್ತೇವೆ. ಪ್ರಾರಂಭದ ಹಂತದಲ್ಲಿ ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎನ್ನುವಂತೆ ತಾಯಿನೂ ಕೂಡ ಒಂದ್ ಕಡೆ ಗುರು ಆಗ್ತಾರೆ. ಇಲ್ಲಿ ಸರ್ವಜ್ಞ ಬರೀ ತಂದೆನೇ ಮಾತ್ರ ಯಾಕೆ ಹೇಳಿದ್ದಾನೆ ಅಂತಕ್ಕಂಥ ಮಾತನ್ನು ನಾವು ಗಮನಿಸಬಹುದು. ಯಾಕೆ ಸರ್ವಜ್ಞನಿಗೆ ತಾಯಿ ಯಾರು ಅನ್ನೋದೇ ಗೊತ್ತಿಲ್ಲ. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ಸ್ತ್ರೀಯರು ನನಗೆ ತಾಯಿಯರಿದ್ದ ಹಾಗೆ ಎನ್ನುವ ಭಾವನೆ ಈ ಸರ್ವಜ್ಞನಲ್ಲಿ ಇದ್ದಿದ್ರಿಂದ ಈ ವಚನ ಎಷ್ಟು ಅರ್ಥಪೂರ್ಣವಾಗಿದೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತೇವೆ. ಅಂತಹ ಅಜ್ಞಾನವನ್ನ ನಾಶ ಮಾಡ್ತಕ್ಕಂತಹ ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಶಿಕ್ಷಕ, ವಿದ್ವಾಂಸ ಅಂತ ಅಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಅಂತಹ ಸ್ಥಾನಮಾನವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಇವರು 1888ರಿಂದ 1975ರವರೆಗೆ ಒಟ್ಟು 87 ವರ್ಷಗಳು ಬದುಕಿದ್ದಂಥವರು. ಬಹಳ ಮುಖ್ಯವಾಗಿ ಒಬ್ಬ ಸಾಮಾನ್ಯ ಗುರು ಅಂದ್ರೆ ಮೇಷ್ಟ್ರು ಅಸಾಮಾನ್ಯ ಮಟ್ಟಕ್ಕೆ ಏರಿರ್ತಕ್ಕಂಥದ್ದು ಹೆಮ್ಮೆಯ ವಿಷಯ. ನಮ್ಮ ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿ ಅಂತಹ ಸ್ಥಾನವನ್ನ ಅಲಂಕರಿಸಿದ್ರು ಅಂತ ಅಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ನಿಜವಾದ ಒಂದು ಹೆಮ್ಮೆಯ ವಿಷಯ. ಒಬ್ಬ ಗುರುವಾಗಿದ್ದವರು ರಾಷ್ಟ್ರಪತಿಯಾಗಿ ಅಧಿಕಾರ ನಿರ್ವಹಿಸುವುದು ಇಡೀ ಶಿಕ್ಷಕ ಸಮುದಾಯಕ್ಕೆ ಅಥವಾ ವೃಂದಕ್ಕೆ ಸಂದ ಗೌರವವಾಗಿದೆ. ಇವರು ತಮಿಳುನಾಡಿನ ಚಿತ್ತೂರು ಜಿಲ್ಲೆಯ ತಿರುವತ್ತಣಿ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದಂಥವರು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು. ಇವರು ಪ್ರಾಥಮಿಕ ಹಂತದಿಂದ ಕಾಲೇಜು ಶಿಕ್ಷಣವನ್ನು ಕ್ರೈಸ್ತ ಮಿಷನರಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಪಡ್ಕೊಳ್ತಾರೆ. BA ಮತ್ತು MA ಪದವಿಯನ್ನ ತತ್ವಶಾಸ್ತ್ರದಲ್ಲಿ, ಫಿಲಾಸಫಿಯಲ್ಲಿ 1909ರಲ್ಲಿ ಮದ್ರಾಸ್ ವಿಶ್ವವಿದ್ಯಾನಿಲಯದಲ್ಲಿ ಶಿಕ್ಷಣವನ್ನು ಪಡೀತಾರೆ. ಹಾಗೆಯೇ ವೇದಾಂತದ ನೀತಿ ತತ್ವಗಳು ಎನ್ನುವ ವಿಷಯವನ್ನು ಕುರಿತು ಸಂಶೋಧನೆಯನ್ನು ನಡೆಸಿ ಮಹಾಪ್ರಬಂಧವನ್ನ ವಿಶ್ವವಿದ್ಯಾನಿಲಯಕ್ಕೆ ಸಾದರಪಡಿಸಿ ಡಾಕ್ಟರೇಟ್ ಪದವಿಯನ್ನು ಪಡ್ಕೊಳ್ತಾರೆ. ಅನಂತರ 1909ರಿಂದ 1918ರವರೆಗೆ ಸಹಾಯಕ ಪ್ರಾಧ್ಯಾಪಕರಾಗಿ ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾರೆ. 1921ರಲ್ಲಿ ಇವರ ಪ್ರತಿಭೆ ದೇಶದಾದ್ಯಂತ ವ್ಯಾಪಿಸುತ್ತೆ. 1921ರಿಂದ 31ರವರೆಗೆ, 1918ರಿಂದ 21ರವರೆಗೆ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ 4 ವರ್ಷಗಳು ಸೇವೆಯನ್ನು ಸಲ್ಲಿಸ್ತಾರೆ. ಅನಂತರ ಮೈಸೂರಿನಿಂದ 1921ರಿಂದ 31ರವರೆಗೆ ಕಲ್ಕತ್ತಾ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅನಂತರ 1931ರ ನಂತರ ಕಾಶಿ ಹಿಂದೂ ವಿಶ್ವವಿದ್ಯಾನಿಲಯದಲ್ಲಿ ಮತ್ತು ಆಂಧ್ರ ವಿಶ್ವವಿದ್ಯಾನಿಲಯದಲ್ಲಿ, ದೆಹಲಿ ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅನಂತರ ನೋಡಿ ಅವರ ಹುದ್ದೆಗಳು ಹೇಗೆ ಆ ಪದೋನ್ನತಿ ಮೇಲೆ ಹೋಗ್ತವೆ ವಿದ್ವತ್ತಿಗನುಗುಣವಾಗಿ ಅಂತ ಅಂದ್ರೆ, 1952ರಲ್ಲಿ ಭಾರತ ಸರ್ಕಾರ ಇವರನ್ನ ಗುರುತಿಸಿ ಪ್ರಥಮ ಉಪರಾಷ್ಟ್ರಪತಿಯನ್ನಾಗಿ ನೇಮಕ ಮಾಡ್ತಾರೆ. ಅನಂತರ 1962ರಿಂದ 67ರವರೆಗೆ ರಾಷ್ಟ್ರಪತಿಯಾಗಿ, ದೇಶದ ರಾಷ್ಟ್ರಾಧ್ಯಕ್ಷರಾಗಿ ಕರ್ತವ್ಯವನ್ನ ನಿರ್ವಹಿಸ್ತಾರೆ. ಇವರ ಅವಧಿಯಲ್ಲಿ 3 ಜನ ಪ್ರಧಾನಮಂತ್ರಿಗಳನ್ನ ಕಾಣ್ತಾರೆ ಇವರು, ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಅನಂತರ 1954ರಲ್ಲಿ ಇವರಿಗೆ ದೇಶದ ಅತ್ಯಂತ ಪ್ರತಿಷ್ಠಿತವಾದಂತಹ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತದೆ. ಶಿಕ್ಷಕರು ಒಂದು ರಾಷ್ಟ್ರದ ಶಕ್ತಿ ಎಂದು ತೋರಿಸ್ಕೊಟ್ಟವರು ಅಂತ ಅಂದ್ರೆ ರಾಧಾಕೃಷ್ಣನ್ ಅವರು. 1921ರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಬಹಳ ಮುಖ್ಯವಾಗಿ ಇದನ್ನು ಹೇಳಲೇಬೇಕು. ಮಹಾರಾಜ ಕಾಲೇಜಿನಲ್ಲಿ 4 ವರ್ಷಗಳವರೆಗೆ 1918ರಿಂದ 1921ರವರೆಗೆ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ಕರ್ತವ್ಯವನ್ನು ನಿರ್ವಹಿಸಿ ಕೋಲ್ಕತ್ತಾಕ್ಕೆ ತೆರಳಬೇಕಾದ ಸಂದರ್ಭದಲ್ಲಿ ನೋಡಿ, ಇವರು ಹೋಗುವಾಗ ಬೀಳ್ಕೊಡುಗೆಯನ್ನ ಹೇಗೆ ವಿದ್ಯಾರ್ಥಿಗಳು ಮಾಡಿಕೊಡ್ತಾರೆ ಅಂತ ಅಂದ್ರೆ, ಅವರನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಆಗದನೇ ಎಲ್ಲಾ ವಿದ್ಯಾರ್ಥಿಗಳು ಸೇರಿ ಕುದುರೆ ಎಳ್ಕೊಂಡು ಹೋಗ್ತಕ್ಕಂಥ ಒಂದು ಸಾರೋಟನ್ನ ಕುದುರೆ ಬೀಚ್ ಒಂದ್ ಕಡೆ ಕಟ್ಟಾಕ್ಬಿಟ್ಟು ಇಡೀ ವಿದ್ಯಾರ್ಥಿ ಸಮೂಹ ಮಹಾರಾಜ ಕಾಲೇಜಿನಿಂದ ರಾಮಸ್ವಾಮಿ ಸರ್ಕಲ್ನಿಂದ ಇಡೀ ರೈಲ್ವೆ ಸ್ಟೇಷನ್ವರೆಗೆ ಅವರನ್ನ ಎಳ್ಕೊಂಡು ಹೋಗ್ತಾರೆ. ಆ ಸಾರೋಟ್ನಲ್ಲಿ ಎಳ್ಕೊಂಡು ಹೋಗ್ತಾರೆ. ಆ ಕುಳಿತುಕೊಳ್ತಕ್ಕಂಥ ಬೋಗಿಯನ್ನ ಅಲಂಕರಿಸಿ ಅವರನ್ನ ಕೂರಿಸಿ ಕಳಿಸ್ಕೊಡ್ತಕ್ಕಂತಹ ಒಂದು ಆ ಭಾರತೀಯ ಸಂಸ್ಕೃತಿಯ ಒಂದು ಗುರುವಿನ ಒಂದು ಪರಂಪರೆ ಎಷ್ಟು ಮಟ್ಟಿಗೆ ಇತ್ತು ಅನ್ನೋದನ್ನ ಸಾಕ್ಷೀಕರಿಸ್ತಕ್ಕಂಥದ್ದನ್ನ ಮುಖ್ಯವಾಗಿ ಗಮನಿಸಬಹುದು ನಾವು. ಕನ್ನಡ ಸಾಹಿತ್ಯದಲ್ಲಿ 13ನೇ ಶತಮಾನದಲ್ಲಿ ಕಂಡು ಬರ್ತಕ್ಕಂತಹ ರಾಘವಾಂಕ, ಷಟ್ಪದಿಯ ಬ್ರಹ್ಮ, ಷಟ್ಪದಿಯ ರಾಜ ಅಂತ ಕರೀತಾರೆ ರಾಘವಾಂಕನನ್ನ. ಹರಿಶ್ಚಂದ್ರ ಕಾವ್ಯದಲ್ಲಿ ಒಂದ್ ಕಡೆ ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು ಅಂತ ಒಂದು ಮಾತನ್ನ ಪ್ರಸ್ತಾಪ ಮಾಡ್ತಾನೆ ಆ ಕವಿ. ಸತ್ಯ ಅಂದ್ರೆ ಶಿವ, ಶಿವ ಅಂದ್ರೆ ಸತ್ಯ ಅಂತಕ್ಕಂಥ ಮಾತನ್ನ ಅಲ್ಲಿ ಇಡೀ ರಾಜ್ಯವನ್ನ ಹರಿಶ್ಚಂದ್ರ ವಿಶ್ವಾಮಿತ್ರನಿಗೆ ತ್ಯಾಗ ಮಾಡಿ ಹೋಗ್ಬೇಕಾದ್ರೆ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಪದ್ಯವನ್ನ ಕಟ್ಟಿಕೊಡ್ತಾನೆ. ಪುರದ ಪುಣ್ಯಂ ಪುರುಷರೂಪಿಂದೆ ಹೋಗುತ್ತಿದೆ, ಪರಿಜನರ ಭಾಗ್ಯ ಒಡವಿಗೆ ನಡೆಯುತ್ತಿದೆ ಅಂತ ಮಾತನ್ನ ಎಷ್ಟು ಅರ್ಥಪೂರ್ಣವಾಗಿ ಆ ಸಂದರ್ಭವನ್ನು ವರ್ಣಿಸ್ತಾನೆ. ಅದೇ ರೀತಿಯ ಒಂದು ಚಿತ್ರಣ ಈ ಸರ್ವಪಲ್ಲಿ ರಾಧಾಕೃಷ್ಣನ್ ಅಂತಕ್ಕಂಥವರನ್ನ ಬೀಳ್ಕೊಡುವ ಸಂದರ್ಭದಲ್ಲಿ ಇಡೀ ವಿದ್ಯಾರ್ಥಿ ಸಮೂಹ ಅತ್ಯಂತ ಆ ಒಂದು ಕಡೆ ಗುರುವಿನ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ಗೌರವ, ಬೀಳ್ಕೊಡತಕ್ಕಂಥ ಸಂದರ್ಭದಲ್ಲಿ ಆಗ್ತಕ್ಕಂಥ ಒಂದು ನೋವಿನ ಒಂದು ಅಂಶಗಳು ಅಲ್ಲಿ ವ್ಯಕ್ತವಾಗಿರ್ತಕ್ಕಂಥದ್ದನ್ನು ಮುಖ್ಯವಾಗಿ ಕಾಣ್ತೇವೆ. ಹೀಗೆ ವಿದ್ಯಾರ್ಥಿ ಮುಖ್ಯವಾಗಿ ಓದು ಮುಗಿಯುವವರೆಗೆ ಮಾತ್ರ ವಿದ್ಯಾರ್ಥಿಯಾಗಿರ್ತಾನೆ, ಓದ್ತಾನವನು. ಆದರೆ ನಿಜವಾದ ಶಿಕ್ಷಕ ದಿನನಿತ್ಯ ವಿದ್ಯಾರ್ಥಿಯಾಗಿರ್ತಾನೆ. ಕಲಿಕೆ ಅಂತಕ್ಕಂಥದ್ದಕ್ಕೆ ಮುಪ್ಪಿಲ್ಲ. ಅದಕ್ಕೆ ಉದಾಹರಣೆ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯನೇ. ಮೊನ್ನೆ ತಾನೇ ನಮ್ಮ ಮಾನ್ಯ ಕುಲಪತಿಗಳು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು 99 ವರ್ಷದವರು, ಅಂದ್ರೆ ಒಂದು 18 ವರ್ಷ ದಾಟಿರ್ತಕ್ಕಂಥವ್ರು, 99 ವರ್ಷ ಆಗಿರ್ತಕ್ಕಂಥವ್ರು ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ PhD ಪದವಿಯನ್ನ ಪಡ್ಕೊಂಡಿದ್ದಾರೆ ಅಂತ ಅಂದ್ರೆ ಕಲಿಕೆ ಅಂತಕ್ಕಂಥದ್ಕೆ ಮುಪ್ಪಿಲ್ಲ, ಅದು ನೆವರ್ ಎಂಡ್ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅಂತಹ ವಿದ್ಯಾದಾನವನ್ನು ಮಾಡ್ತಾ ಇರ್ತಕ್ಕಂತಹ ಒಂದು ಏಕೈಕ ವಿಶ್ವವಿದ್ಯಾನಿಲಯ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ. ಶಿಕ್ಷಕರಿಗೆ ಬಹಳ ಮುಖ್ಯವಾಗಿ ನೋಡಿ ಇರಬೇಕಾಗಿರೋದೇನು ಅಂತ ಅಂದ್ರೆ ನಿನ್ನೆಯ ಅನುಭವ ಇರಬೇಕು, ವರ್ತಮಾನದ ಪ್ರಜ್ಞೆ ಇರಬೇಕು, ನಾಡಿನ ಪರಿಕಲ್ಪನೆ ಇರಬೇಕು ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ಟವರು ಅಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ನಿಜವಾಗಿಯೂ ನಿಜವಾದ ಶಿಕ್ಷಕ ನಡೆದಾಡುವ ವಿಶ್ವಕೋಶ. ಈ ವಿಶ್ವಕೋಶವನ್ನ ಜೀರ್ಣಿಸ್ಕೊಳ್ತಕ್ಕಂಥ ಶಕ್ತಿ ವಿದ್ಯಾರ್ಥಿಗಳಲ್ಲಿ, ಬಕಾಸುರನಂತಹ ಜೀರ್ಣಿಸುವಂತ ಶಕ್ತಿ ಅವರ ಮನಸ್ಸಿನಲ್ಲಿ ಇರಬೇಕು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇಂತಹ ಒಂದು ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಈಗ ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ ಗಣ್ಯರನ್ನ ಸ್ವಾಗತಿಸತಕ್ಕಂತಹ ಒಂದು ಸಂದರ್ಭ ಇದು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಗೌರವಾನ್ವಿತ ಕುಲಪತಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರು ಈ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಬಹಳ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿದೆ, ಒಬ್ಬೊಬ್ಬ ಕುಲಪತಿಗಳು ಒಂದೊಂದು ತಮ್ಮದೇ ಆಗಿರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಒಂದು ಇದನ್ನ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ದಾರಿಯನ್ನು ಕೊಟ್ಟು ಹೋಗಿರ್ತಕ್ಕಂಥದ್ದನ್ನ ನೋಡ್ತೇವೆ. ಹಾಗೆ ನಮ್ಮ ವಿಶ್ವವಿದ್ಯಾನಿಲಯ ನ್ಯಾಕ್ ಒಂದು ಅಂತಿಮ ಹಂತದಲ್ಲಿ ಇದನ್ನ ಹೇಳಲೇಬೇಕು. ಯಾಕೆ ಅಂತ ಅಂದ್ರೆ ಶರಣಪ್ಪ ವಿ ಹಲಸೆಯವರು ಈ ನ್ಯಾಕ್ A+ ಬಂದು ಇಲ್ಲಿ ಬರಲಿಲ್ಲ ಅಂತ ಅಂದಿದ್ರೆ ಇದು ಮಾನ್ಯತೆಯನ್ನು ಕಳ್ಕೊಳ್ತಿತ್ತು. ಇದನ್ನ ನಾವೆಲ್ಲ ಬೋಧಕ ಮತ್ತು ಬೋಧಕೇತರರು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥದ್ದು ನಮ್ಮ ಧರ್ಮ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ಒಂದು ಸಾಂಪ್ರದಾಯಿಕ ವಿಶ್ವವಿದ್ಯಾನಿಲಯಕ್ಕಿಂತ ಮಿಗಿಲಾಗಿರ್ತಕ್ಕಂತಹ ರೀತಿಯಲ್ಲಿ ಒಂದು ನ್ಯಾಕ್ನ A+ ಒಂದು ಇದನ್ನ ಮಾನ್ಯತೆಯನ್ನು ತಂದುಕೊಟ್ಟಿರ್ತಕ್ಕಂಥದ್ದು ಅವರಿಗೆ ಸಲ್ಲುತ್ತದೆ. ಅವರಿಗೆ ಈ ಸಂದರ್ಭದಲ್ಲಿ ಅತ್ಯಂತ ಗೌರವಪೂರ್ವಕವಾಗಿ ಕೃತಜ್ಞತೆಯನ್ನು ಹೇಳ್ತಾ, ಜೊತೆಗೆ ಇವರು ಅನೇಕ, ಈಗ ಗೊತ್ತಿದೆ ನಿಮಗೆಲ್ಲ, ಕರ್ನಾಟಕ ರಾಜ್ಯ ಮಹಿಳಾ ವಿಶ್ವವಿದ್ಯಾನಿಲಯದಲ್ಲಿ ಡೀನ್ ಅಕಾಡೆಮಿಕ್ ಆಗಿ, ಗುಲ್ಬರ್ಗದಲ್ಲಿ ಆಡಳಿತ ಕುಲಸಚಿವರಾಗಿ, ದಾವಣಗೆರೆಯಲ್ಲಿ ಆಡಳಿತ ಕುಲಸಚಿವರು ಮತ್ತು ಪರೀಕ್ಷಾಂಗ ಕುಲಸಚಿವರಾಗಿ ಮತ್ತು ಕುಲಪತಿಗಳಾಗಿ ಇವತ್ತು ಜೊತೆಯಲ್ಲಿ ಒಬ್ಬರು ಮುಖ್ಯ ಅತಿಥಿಗಳು ಬಂದಿದ್ದಾರೆ, ಡಾಕ್ಟರ್ ಪಿ ಕಣ್ಣನ್ ಅಂತಕ್ಕಂಥವರು. ಅವರು ಆಡಳಿತ ವಿಭಾಗದ ಕುಲಸಚಿವರಾಗಿರ್ಬೇಕಾದ್ರೆ ಇಬ್ಬರು ಕೂಡ ಸುಮಾರು 124 ಬೋಧಕ ವೃಂದದವರನ್ನ ನೇಮಕ ಮಾಡಿದ್ರು. ಅದೇ ಕೊನೆ, ಇಡೀ ಕರ್ನಾಟಕದಲ್ಲಿ 124ಕ್ಕೂ ಹೆಚ್ಚು ಬೋಧಕ ವೃಂದದವರನ್ನ ನೇಮಕ ಮಾಡಿದ್ರು ಕರ್ನಾಟಕದಲ್ಲಿ. ಅದನ್ನು ಬಿಟ್ಟರೆ ಇಲ್ಲಿವರೆಗೆ ಯಾವ ವಿಶ್ವವಿದ್ಯಾನಿಲಯ ಕೂಡ ನೇಮಕ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಇದು ಒಂದು ಹೆಮ್ಮೆಯ ಒಂದು ಸಂಗತಿ. ಅಂತಹ ಒಂದು ದಕ್ಷತೆ ಇರ್ತಕ್ಕಂಥವರು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಶೈಕ್ಷಣಿಕವಾಗಿ ಮತ್ತು UGC ಮಟ್ಟದಲ್ಲಿ ಕೆಲಸಗಳನ್ನು ನಿರರ್ಗಳವಾಗಿ ಮಾಡಿಸ್ಕೊಳ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಅಂದ್ರೆ ನಿಜವಾಗ್ಲೂ ಒಂದು ಸಂತೋಷ ಪಡ್ತಕ್ಕಂಥ ವಿಚಾರ. ಶೈಕ್ಷಣಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಬಹಳ ಎತ್ತರಕ್ಕೆ ಬೆಳೆದಿರ್ತಕ್ಕಂಥವರು. ಇವರು ಈ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಇವರಿಗೆ ನಮ್ಮ ಈ ಕಾರ್ಯಕ್ರಮದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಗೌರವದಿಂದ ವೈಯಕ್ತಿಕವಾಗಿ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥವರು ಅಂದ್ರೆ ಪ್ರೊಫೆಸರ್ ಪಿ ಕಣ್ಣನ್ ಅವರು, ಅಧ್ಯಕ್ಷರು ಹಾಗೂ ಹಿರಿಯ ಪ್ರಾಧ್ಯಾಪಕರು, ಇಂಗ್ಲಿಷ್ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ, ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯ, ವಿಜಾಪುರದಿಂದ ಬಂದಿದ್ದಾರೆ. ಅವರ ಒಂದು ಸಣ್ಣ ಪರಿಚಯವನ್ನು ಒಂದೆರಡು ನಿಮಿಷದಲ್ಲಿ ಮಾಡಿ ಅವರನ್ನು ಸ್ವಾಗತಿಸುತ್ತೇನೆ. ಶ್ರೀಯುತ ಪ್ರೊಫೆಸರ್ ಪಿ ಕಣ್ಣನ್ ಅವರು BA ಇಂಗ್ಲೀಷ್ನ ತಿರುಚಿಯಲ್ಲಿ ಮುಗಿಸ್ತಾರೆ. MA ಇಂಗ್ಲೀಷನ್ನ ಧಾರವಾಡದ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ 1989ರಲ್ಲಿ ಮುಗಿಸ್ತಾರೆ. MPhil ಪದವಿಯನ್ನ ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ಇವರು ಮುಗಿಸ್ತಾರೆ. ಅನಂತರ ಬಹಳ ಮುಖ್ಯವಾಗಿ ನಮ್ಮ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಲ್ಲಿ PGDC PGDCE ಮತ್ತು PGDAS ಅನ್ನ 2012ರಲ್ಲಿ ಮುಗಿಸ್ತಾರೆ. ಜೊತೆಗೆ 2006ರಲ್ಲಿ PhDಯನ್ನು ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿ ಮುಗಿಸ್ತಾರೆ. ಅವರ PhD ವಿಷಯ Post Modernist Indian Fiction in English, a Study in Subversive Themes and Technique ಎನ್ನುವ ವಿಷಯದಲ್ಲಿ 2006ರಲ್ಲಿ PhD ಪದವಿಯನ್ನು ಪಡೀತಾರೆ. ಸುಮಾರು 32 ವರ್ಷಗಳ ಬೋಧನಾನುಭವ ಇವರಿಗೆ ಇದೆ. ಈಗಾಗಲೇ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪ್ರತಿಷ್ಠಿತ ಸಂಶೋಧನಾ ಸಂಚಿಕೆಗಳಲ್ಲಿ 50ಕ್ಕೂ ಹೆಚ್ಚು ಪ್ರಬಂಧಗಳು ಪ್ರಕಟವಾಗಿದ್ದಾವೆ. ಜೊತೆಗೆ 50ಕ್ಕೂ ಹೆಚ್ಚು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣಗಳಲ್ಲಿ ಪ್ರಬಂಧವನ್ನು ಮಂಡಿಸಿದ್ದಾರೆ. 20ಕ್ಕೂ ಹೆಚ್ಚು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣಗಳನ್ನು ಆರ್ಗನೈಸ್ ಮಾಡಿದ್ದಾರೆ. ಜೊತೆಗೆ ಪಠ್ಯೇತರ ಚಟುವಟಿಕೆಗಳಾಗಿರ್ತಕ್ಕಂಥ NSS officer ಆಗಿ, NCC officer ಆಗಿ ಸುಮಾರು 4 ವರ್ಷಗಳು ಸೇವೆಯನ್ನು ಸಲ್ಲಿಸಿದ್ದಾರೆ. ಕಳೆದ 10 ವರ್ಷಗಳಿಂದ ಬಿಜಾಪುರ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರಾಗಿ, ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಡೀನ್ ಫ್ಯಾಕಲ್ಟಿ ಆಫ್ ಆರ್ಟ್ಸ್ನಲ್ಲಿ 2 ಟರ್ಮು ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. BOS ಮತ್ತು BOE chairman ಆಗಿ ಕಳೆದ 2 ದಶಕಗಳಿಂದ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಸಿಂಡಿಕೇಟ್ ಸದಸ್ಯರಾಗಿ 2 ವರ್ಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಮುಖ್ಯವಾಗಿ ನೋಡಿ, ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದಲ್ಲಿ ಪ್ರಾದೇಶಿಕ ಕೇಂದ್ರದ ನಿರ್ದೇಶಕರಾಗಿ ಮತ್ತು ಡಾಕ್ಟರ್ BR Ambedkar ಪೀಠ ಅಧ್ಯಯನ ಪೀಠದ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆಡಳಿತಾತ್ಮಕವಾಗಿ ನೋಡಿ, ದಾವಣಗೆರೆ ವಿಶ್ವವಿದ್ಯಾನಿಲಯದಲ್ಲಿ ಆಡಳಿತ ಕುಲಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಆಡಳಿತ ಕುಲಸಚಿವರಾಗಿ ಮತ್ತು ಪರೀಕ್ಷಾಂಗ ಕುಲಸಚಿವರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಪ್ರಸ್ತುತ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದಲ್ಲಿ ಮುಖ್ಯಸ್ಥರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹೀಗೆ ಶೈಕ್ಷಣಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಬಹಳ ತಿಳ್ಕೊಂಡಿರ್ತಕ್ಕಂಥವ್ರು, ಬಹಳ ಎತ್ತರಕ್ಕೆ ಬೆಳೆದಿರ್ತಕ್ಕಂಥವ್ರು. ಅಷ್ಟು ದೂರದಿಂದ ಅವ್ರಿಗೆ 2 ದಿನಗಳ ಹಿಂದೆ ಅವರಿಗೆ ಫೋನ್ ಮಾಡಿ ತಿಳಿಸಿದಾಗ ನಮ್ಮ ಮಾನ್ಯ ಕುಲಪತಿಗಳು ತಿಳಿಸಿದ್ದಾರೆ, ಬರಬೇಕು ಅಂತ ಕೇಳ್ಕೊಂಡಾಗ ಅತ್ಯಂತ ಸಂತೋಷದಿಂದ ಒಪ್ಕೊಂಡ್ರು. ಈ ಸಮಾರಂಭಕ್ಕೆ ಅತ್ಯಂತ ಪ್ರೀತಿಯಿಂದ ಮತ್ತು ಸಂತೋಷದಿಂದ ಬಂದಿದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅತ್ಯಂತ ಗೌರವದಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ವಿಶ್ವವಿದ್ಯಾನಿಲಯದ ಕುಲಸಚಿವರಾಗಿರುವಂತಹ ಪ್ರೊಫೆಸರ್ KB Praveen ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇಂತಹ ಹಲವಾರು ಕಾರ್ಯಕ್ರಮಗಳಿಗೆ, ಶೈಕ್ಷಣಿಕವಾಗಿ ನಡೀತಕ್ಕಂತಹ ಮತ್ತು ಶೈಕ್ಷಣಿಕೇತರ ಆ ಕಾರ್ಯಕ್ರಮಗಳಿಗೆ ಎಲ್ಲ ರೀತಿಯ ನೆರವನ್ನು ನೀಡ್ಕೊಂಡು ಬರ್ತಾ ಇರ್ತಕ್ಕಂಥವ್ರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥವ್ರು, ಶಿಕ್ಷಣದ ಬಗ್ಗೆ ಆಳವಾಗಿ ತಿಳ್ಕೊಂಡಿರ್ತಕ್ಕಂಥವ್ರು ಇವರು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಈ ಸಮಾರಂಭದಲ್ಲಿ ಮತ್ತೊಬ್ಬರು ನಮ್ಮ ಡೀನ್ ಶೈಕ್ಷಣಿಕ ಆಗಿರುವಂತಹ ಪ್ರೊಫೆಸರ್ N Lakshmi madam ಉಪಸ್ಥಿತರಿದ್ದಾರೆ. ಈಗಾಗಲೇ ಮೇಡಮ್ ಅವರಿಗೆ ಬೆಳಗ್ಗೆ ತಿಳಿಸಿದ ವಿಜಯ ಕರ್ನಾಟಕದಲ್ಲಿ ಇಡೀ ಒಂದು ಪುಟದಲ್ಲಿ ಡಾಕ್ಟರ್ N Lakshmi madam ಬಗ್ಗೆ ಅವರ ವಿದ್ಯಾರ್ಥಿಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಪುಟನೇ ಮೇಡಮ್ ಫೋಟೋಗಳು, ವಿದ್ಯಾರ್ಥಿಗಳ ಫೋಟೋಗಳು, ಅವರ ವಿದ್ಯಾರ್ಥಿಗಳ ಅನಿಸಿಕೆಗಳನ್ನು ಬಹಳ ಅರ್ಥಪೂರ್ಣವಾಗಿ ಮೇಡಮ್ಗೆ ವಾಟ್ಸಪ್ಪಲ್ಲಿ ಬೆಳಗ್ಗೆನೆ ಕಳಿಸ್ಬಿಟ್ಟೆ, ನಾನು ನೋಡೇ ಇಲ್ಲ ಅಂತ ಅಂದರು. ಅಷ್ಟು ಶೈಕ್ಷಣಿಕವಾಗಿ ತಿಳ್ಕೊಂಡಿರ್ತಕ್ಕಂಥವ್ರು ಡೀನ್ ಅಕಾಡೆಮಿಕ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಮೇಡಮ್ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ.
ಸಾವಿರ ಸಾವಿರ ಚಪ್ಪಾಳೆ.
ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ನಮ್ಮ ಪರೀಕ್ಷಾಂಗ ಕುಲಸಚಿವರಾಗಿರುವಂತಹ ಪ್ರೊಫೆಸರ್ H Vishwanath ಅವರು ಆಡಳಿತಾತ್ಮಕವಾಗಿ ತಿಳ್ಕೊಂಡಿರ್ತಕ್ಕಂಥವ್ರು, ಈಗಾಗಲೇ ಸುಮಾರು 15ಕ್ಕೂ ಹೆಚ್ಚು ಕೃತಿಗಳನ್ನ ಬರೆದಿರ್ತಕ್ಕಂಥವ್ರು, ಜೊತೆಗೆ ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್ ಬಗ್ಗೆ ಬಹಳ ಆಳವಾಗಿ ಓದ್ಕೊಂಡಿರ್ತಕ್ಕಂಥವ್ರು, ಸಾಹಿತಿಗಳು ಜೊತೆಗೆ ಈ ಸಮಾರಂಭದಲ್ಲಿ ಅತ್ಯಂತ ಪ್ರೀತಿಯಿಂದ ಉಪಸ್ಥಿತರಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಮತ್ತೊಬ್ಬರು ಡೀನ್ ಅಧ್ಯಯನ ಕೇಂದ್ರ ಆಗಿರುವಂತಹ ಪ್ರೊಫೆಸರ್ ರಾಮನಾಥಂ ನಾಯ್ಡು ಅವರು ಕೂಡ ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾರೆ. ಹಾಗೂ ಈ ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ನಮ್ಮ ವ್ಯವಸ್ಥಾಪನಾ ಮಂಡಳಿ ಸದಸ್ಯರಾಗಿರ್ತಕ್ಕಂತಹ ಶ್ರೀಯುತ ರಮೇಶ್ ಕಾಳಪ್ಪ ಗುಬ್ಬೇವಾಡ್ ಅವರು ಬಂದಿದ್ದಾರೆ. ತುಂಬಾ ಸಂತೋಷ ಆಗಿದೆ. ಅವರಿಗೆ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.
ಹಾಗೂ ಎಲ್ಲ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವ್ಯವಸ್ಥಾಪಕ ಮಂಡಳಿಯ ಸದಸ್ಯರುಗಳಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಎಲ್ಲ ಅಧ್ಯಾಪಕ ವೃಂದದವರು, ಅಧ್ಯಾಪಕೇತರ ವರ್ಗದವರು, ವಿದ್ಯಾರ್ಥಿಗಳು, ಸಂಶೋಧಕರು, ಬಹಳ ಮುಖ್ಯವಾಗಿ ನಮ್ಮ ವಿಶ್ವವಿದ್ಯಾನಿಲಯದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳನ್ನು ಸುದ್ದಿ ಮಾಧ್ಯಮದಲ್ಲಿ ಪ್ರಕಟಿಸ್ತಕ್ಕಂಥ ಎಲ್ಲ ಮಾಧ್ಯಮದವರಿಗೆ, ಜೊತೆಗೆ ನಾಡಿನ ಹೆಸರಾಂತ ಗಾಯಕರಾಗಿರುವಂತಹ ಶ್ರೀಯುತ ಅಮ್ಮ ರಾಮಚಂದ್ರ ಅವರ ತಂಡದವರು ಒಳ್ಳೆಯ ಗಾಯನವನ್ನು, ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಮುಖ್ಯವಾಗಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಆಯೋಜಿಸಿರುವಂತಹ ನಮ್ಮ ಕರಾಮುವಿಯ ಸಾಮಾನ್ಯ ವಿಭಾಗದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ, ಈ ಸಭಾಂಗಣವನ್ನು ಸುಸಜ್ಜಿತವಾಗಿ ಕಲ್ಪಿಸಿ ಕೊಟ್ಟಿರುವಂತಹ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ, ಹಾಗೆ ಸ್ಟುಡಿಯೋ ವಿಭಾಗದ ನೌಕರರಿಗೆ, ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇರುವಂತಹ ಕನ್ನಡ ವಿಭಾಗದ ಶ್ರೀಮತಿ KS Mamata ಅವರಿಗೆ, ಎಲ್ಲರನ್ನ ಕೊನೆಯಲ್ಲಿ ವಂದಿಸಲಿರುವಂತಹ ಇತಿಹಾಸ ವಿಭಾಗದ ಡಾಕ್ಟರ್ ಸುದರ್ಶನ್ ಅವರಿಗೆ, ಹಾಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.